ಹುನಗುಂದ ಭಾಗದಾಗ ಐತಲ್ರಿ, ಇದ ಅಲ್ರಿ ಇದು?
ಇದೆ ರೀ.
ಅದನ್ನೆಲ್ಲ ಕೆಲವೊಬ್ರೆಲ್ಲ ಕಿತ್ತಿ ಹೋಗ್ಬಿಟ್ರಿ ಹೊಲ್ದಾಗ ಏನು.
ಅದೇ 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 ಈಗ ನಾನು ಹೇಳ್ತಾ ಇರೋದು ನಿಮಗೆ.
ಹೌದ್ರಿ.
ಇದು ಮೈಕ್ರೋ ಇರಿಗೇಷನ್ ಸಂಬಂಧಪಟ್ಟಾಗ ಎಷ್ಟೊತ್ತನ ಬೆಳೆ ಗೊಬ್ಬರ ಕೊಟ್ವಿ, ಕೊಟ್ವಿ, ಜೀವಾಮೃತ ಕೊಟ್ವಿ, ನೀರು ಬೇಕಲ್ಲ. ಇದು ಮೈಕ್ರೋ ಇರಿಗೇಷನ್ ಸಿಸ್ಟಮ್ ಒಂದು ಪ್ರಾಜೆಕ್ಟ್ ಇದೆ. ಈಗ ಅರವತ್ತು ಸಾವಿರ ಎಕರೆ ನೀರಾವರಿ ಇಸ್ತೀವಿ, ಹದಿನೈದು ಸಾವಿರ ಜನ ರೈತರು, ಐವತ್ತೊಂದು ಸೊಸೈಟಿ, ಎರಡು ಪಾಯಿಂಟ್ ಏಳು ಟಿ ಎಮ್ ಸಿ ನೀರು, ನಲ್ವತ್ತು ಕಿಲೋಮೀಟ್ರ್ಲಿಂದ ಇಲ್ಲಿ ರೈತರು ನಲ್ವತ್ತು ಸಾವಿರ ಎಕರೆಗೂ ಕೂಡ ನೀರು ನೀರಾವರಿ ಸಿಗುತ್ತೆ. ಈ ಒಂದು ಕೆನಾಲ್ ಐತೆ ನೋಡ್ರಿ ಮೇಲೆ, ಅಲ್ಲಿ ಮ್ಯಾಲೆ ಕೆನಾಲ್ ಕಾಣ್ತೈತೆ ನೋಡ್ರಿ, ಅದು ಫುಲ್ಲಿ ಆಟೋಮೇಷನ್ ಸಿಸ್ಟಮ್. ಇದು ಕಂಟ್ರೋಲ್ ಇದು ಸೆಲ್ಯುಲೈಸ್ ವಾಲ್ ಅಂತ ಇಲ್ಲಿ ಕಾಣ್ತೈತೆ ನೋಡ್ರಿ. ಈ ವಾಲ್ ಐತಲ್ರಿ, ಈ ವಾಲ್ ಆಟೋಮೆಟಿಕ್ ಆಗಿ ಅದರಿಂದ ಕಂಟ್ರೋಲ್ ಆಗುತ್ತೆ. ಇದು ನಾವು ಬಂದ್ ಮಾಡಂಗಿಲ್ಲ, ಇದು ಅವ್ರದ್ದು. ಈ ವಾಲ್ ಐತೆ ನೋಡ್ರಿ ನಮ್ದು, ಈ ಮ್ಯಾನ್ಯುವಲ್ ಇದು ಆಟೋಮೆಟಿಕ್. ಅದರಿಂದ ನಾವು ಒಂದು ಸಿಸ್ಟಮ್ ಮಾಡಿದಾಗ ನಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರ್ತೈತಿ. ಆ ಮೆಸೇಜ್ ಈಗ ನಿಮ್ಮ ಪ್ಲಾಟ್ಗೆ, ನಿಮ್ಮದು ಒಂದು ಬ್ಲಾಕಿಗೆ ನೀರು ಚಾಲು ಐತೆ. ಆ ನೀರು ಚಾಲು ಐತೆ ಅಂತ ನಾವೇನು ಮಾಡಬೇಕು, ಅವ್ರು ಆನ್ ಮಾಡಿರ್ತಾರೆ, ಇದನ್ನ ಆನ್ ಮಾಡ್ಕೊಂಡ್ರೆ ನಮ್ಮ ನೀರು ಬರ್ತೈತಿ. ಅವರು ಒಂದಿಷ್ಟು ಯಾವ ಬೆಳೆಗೆ ಎಷ್ಟು ನೀರು ಕೊಡಬೇಕು, ಯಾವ ಬೆಳೆ ಐತಿ ಇಲ್ಲೇ, ಎಷ್ಟು ತಾಸು ಕೊಡ್ಬೇಕಂತ ಶಿಫ್ಟ್ ಮಾಡ್ತಾರೆ. ಆಟೋಮೆಟಿಕ್ ಶಿಫ್ಟ್ ಆಗ್ತೈತಿ, ಅದು ಬೇರೆ ಬ್ಲಾಕಿಗೆ ಹೋಗ್ತೈತಿ. ಅವಾಗ ಏನಾಯ್ತು ಅಂದ್ರೆ ಈ ಬ್ಲಾಕ್ ಬಂದಾಗುತ್ತೆ. ಅವಾಗ ನಾವು ಆ ಟೈಮ್ನಾಗ ನಾವು ನೀರು ಯೂಸ್ ಮಾಡ್ಕೋಬೋದು. ಇದು ನಮ್ಮ ನೀರಲ್ಲ, ಸರ್ಕಾರದ್ದು ನೂರಕ್ಕೆ ನೂರು ಫ್ರೀ. ಅದು ರಾಮತಾಳ್ ಹನಿ ನೀರಾವರಿ ಯೋಜನೆ ಅಂತ ಏಷ್ಯಾದೊಳಗೆ ಬಿಗ್ಗೆಸ್ಟ್ ಪ್ರಾಜೆಕ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ಏಷ್ಯಾ ಖಂಡದೊಳಗೆ ಬಿಗ್ಗೆಸ್ಟ್ ಪ್ರಾಜೆಕ್ಟ್ ಇದು, ಪೈಲಟ್ ಪ್ರಾಜೆಕ್ಟ್. ಈ ಪೈಲಟ್ ಪ್ರಾಜೆಕ್ಟ್ನೊಳಗೆ ಹದಿನಾರು ಸಾವಿರ ಜನ ರೈತರು ಅದಾರ.
ಹ್ಮ್ ಹ್ಮ್ ಹ್ಮ್
ಈ ಹುನಗುಂದ ಭಾಗದಾಗ ಐತಲ್ರಿ, ಇದ ಅಲ್ರಿ ಇದು?
ಇದೆ ರೀ.
ಅದನ್ನೆಲ್ಲ ಕೆಲವೊಬ್ರೆಲ್ಲ ಕಿತ್ತಿ ಹೋಗ್ಬಿಟ್ರಿ ಹೊಲ್ದಾಗ ಏನು.
ಅದೇ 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 ಈಗ ನಾನು ಹೇಳ್ತಾ ಇರೋದು ನಿಮಗೆ.
ಹೌದ್ರಿ.
ಅದೇ ಯಾಕೆ ಕಿತ್ತು ಹೋಗುದು ಅಂತ ಅನ್ನೋದಕ್ಕೂ ಕೂಡ ಹೇಳ್ತೀನಿ ನಾನು.
ಸರಿಯಾಗಿ ಹಾಂ. ಹ್ಞೂ ರೀ.
ಸರ್, ಇನ್ನೊಂದು ಇದ್ರ ನೆಗೆಟಿವ್, ಈ ಇದು ಒಂದ್ ಚಲೋ ಇತ್ತಪ್ಪ ಅಂದ್ರೆ ನೆಕ್ಸ್ಟ್ ಬಂದ್ ಇರ್ತಂತ ಹೇಳಿದ್ರೆ, ಹಾಗಿದ್ರೆ ಸುಮಾರು ಜನ ರೈತರು ಇದ್ದಾಗ ಮತ್ತೆ ಒಬ್ಬೊಬ್ಬರನ್ನೇ ಹಂಚ್ಕೊಂತ ಹೋಗ್ಬೇಕಾದ್ರೆ ಕಷ್ಟ ಆಗ್ತದಲ್ಲ ಸರ್.
ನೀವು ಅದಕ್ಕೆ ಡೀಟೇಲಾಗಿ ಕುತ್ಕೊಂಡು ಮಾತಾಡಿ ಡಿಸ್ಕಸ್. ಈಗ ಈಗ ಸದ್ಯ ಏನೈತಲ್ಲ ಈ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ರಿ,
ಎಸ್ ಸರ್.
ಹ್ಞೂ ರೀ.
ಜಸ್ಟ್ ಈ ಪಿಕ್ಚರ್ ಇದ್ರಾಗ ನೆನ್ಪಿಟ್ಟಾರ್ರಿ ಅಲ್ಲಿ ಸರ್ ಫುಲ್ ಡೀಟೇಲ್ ಹೇಳ್ತಾರೆ.
ಅಲ್ಲಿ ಕುತ್ಕೊಂಡು ಮಾತಾಡೋಣ. ಅಲ್ಲಿ ಏನೈತಲ್ಲ ಏನು ಮೆರಿಟು ಡಿಮೆರಿಟ್ ಅಂತ ಹೇಳ್ತೀನಿ ನಾನು. ಈ ಪ್ರಾಜೆಕ್ಟ್ ಏನೈತಲ್ಲ ಎರಡು ಪಾಯಿಂಟ್ ಏಳು ಟಿ ಎಮ್ ಸಿ ನೀರು ಎಂಟುನೂರು ಕೋಟಿಗಟ್ಟಲೆ ಗೌರ್ಮೆಂಟ್ ಖರ್ಚು ಮಾಡೈತೆ.
ಹ್ಞೂ ರೀ.
ಆ ಗೌರ್ಮೆಂಟ್ ಖರ್ಚು ಮಾಡಿದ್ದು ನಮ್ಮ ರೈತರ ಸಲುವಾಗಿ. ಅದನ್ನು ಬಳಕೆ ಮಾಡ್ಕೊಳ್ಳೋರು ನಾವು, ಆ ಸೊಸೈಟಿನೂ ನಮ್ಮದೇ. ಆ ಸೊಸೈಟಿಗೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ತಯಾರದಾರ. ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡ್ದೆ.
ಸರ್, ಈ ಸಿಸ್ಟಮ್ ನಿಮ್ಮ ಏರಿಯಾದಲ್ಲಿ ಅಷ್ಟೇ ಇದೆ ಅಥವಾ ಬೇರೆ ಬೇರೆ ತಾಲೂಕಲ್ಲೂ?
ಇಡೀ ತಾಲೂಕ್ನ್ಯಾಗ ನಮ್ಮದು ಪೂರ್ವ ಭಾಗ ಪಶ್ಚಿಮ ಭಾಗ ಅಂತ ಐತೆ.
ಹ್ಞೂ.
ಪೂರ್ವ ಭಾಗದಾಗ ಹನ್ನೆರಡು ಸಾವಿರದ ಮುನ್ನೂರು ಹೆಕ್ಟರ್ ಐತೆ, ಇನ್ನು ಹನ್ನೆರಡು ಸಾವಿರದ ಏಳ್ನೂರು ಹೆಕ್ಟರ್ ಪಶ್ಚಿಮ ಭಾಗದಾಗ ಐತೆ.
ಹ್ಮ್ ಹ್ಮ್.
ಪಶ್ಚಿಮ ಭಾಗಕ್ಕೆ ಒಂದು ನೆಟಾಪಿಮ್ ಅಂತ ಒಂದು ಕಂಪ್ನಿ ಐತೆ, ಪೂರ್ವ ಭಾಗಕ್ಕೆ ಜೈನ್ ಕಂಪ್ನಿ ಐತೆ. ಇವು ಎರಡೂ ಏನೈತೆ ಅಂತ ಅಲ್ಲಿ ಕುತ್ಕೊಂಡು ಮಾತಾಡೋಣ. ಇದು.
Yes sir.